ವರ್ಷ ಎರಡು ವರ್ಷ ಬರ ಬಿದ್ದು ರೈತರು ಕಂಗಾಲಾಗ್ಯಾರ. ಅಂತ ವಿಚಾರದಲ್ಲಿ ಈಗ ಇವ ಈ ಸರ್ಕಾರ ಏನಾಗೈತೆ ಅಂದ್ರೆ ಹೋದ ಹೋದ ಸಾಲಕ್ಕಿಂತ ಈ ವರ್ಷ ಅತಿ ಹೆಚ್ಚಿನ ದರದಾಗ ಬೆಲೆನ ರೇಟ್ ಬೀಜದ ಬೆಲೆ ಏರಿಬಿಟ್ಟೈತಿ. ಸೂರ್ಯಕಾಂತಿ ಒಂದ ಒಂದು ಲೆಕ್ಕಕ್ಕೆ ಎಷ್ಟು ಹೋದ ಸಲ ಎಷ್ಟಿತ್ತು ಅದ ಈ ವರ್ಷನ ಅಷ್ಟೇ ಐತಿ. ಉಳ್ಕೆದ ಬೆಲೆನ ಗಗನಕ್ಕೆ ಏರಿಬಿಟ್ಟೈತಿ. ರೈತರು ಈಗ ಅಲ್ಪ ಸ್ವಲ್ಪ ಮಳೆ ಏನಾರ ಆಗೈತಿ, ಬಿತ್ಕೊಳಕತ್ಯಾರ ಬಿತ್ಕೊಳಕತ್ಯಾರ ಅಂದ್ರೆ ಸಾಲ ಮಾಡಿ ಇದು ಮಾಡ್ಕೊಂಡು ತಂದು ಬಿತ್ತಬೇಕಂದ್ರೆ ಎಷ್ಟು ಕಷ್ಟ ಆಗೈತೆ ಅಂದ್ರೆ ಏ ಅದನ್ನ ಗೊಬ್ಬ ಈಗ ಭಾಳಷ್ಟು ಕಷ್ಟ ಬಂದೈತಿ. ಈ ಶೀಘ್ರದಲ್ಲಿ ಇಳಿಸೋಂಥ ವ್ಯವಸ್ಥೆ ಸರ್ಕಾರ ಮಾಡ್ಬೇಕು. ಇಲ್ಲಿಲ್ಲ ಅಂದ್ರೆ ರೈತರು ಬದುಕಕ್ಕೆ ಚಾನ್ಸ್ ಇಲ್ಲ ಅಂತಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೊಳ್ಳೂರು ನಾನು ಸರ್ಕಾರಕ್ಕೆ ಮನವಿ ಮಾಡ್ತೇನೆ.
ಹೆಸರು ಬಿತ್ತಾಕತ್ತೀವಿ ರೀ. ಹೋದ ಸಲ ನೋಡಿದ್ರೆ ಏಳು ಸಾವಿರ ರೂಪಾಯಿ ಒಂದು ಕ್ವಿಂಟಾಲ್ ಇತ್ತು. ಈ ವರ್ಷ ಏನೈತಿ, ಹದಿನಾರು ಸಾವಿರದ ಒಂದು ನೂರು ರೂಪಾಯಿ ರೇಟ್ ಮಾಡ್ಯಾರ. ಇದು ಮಳೆ ಆಗೈತಿ, ಆಟ್ ಕಾಟ ಮಳೆ, ದಿಬ್ಬ ದಿಬ್ಬ ಇನ್ನೂ ಹಸಿ ಇಲ್ಲ. ಸರ ಸರನಾಗ ಇಟ್ಟು ಬೆಳೆದಾವು, ಅವಕ್ಕೆ ಚಿಗುರು ತಿನ್ನಕತ್ಯಾವು. ಆನಂತರ ಗೌರ್ಮೆಂಟ್ ಭಯಂಕರ ರೇಟ ಜಾಸ್ತಿ ಮಾಡಿಬಿಟ್ಟೈತಿ ಹೆಸ್ರು ಬೀಜಕ್ಕೆ. ಹೀಗಾಗಿ ರೈತ ಉಳ್ಕೋಬೇಕಾದ್ರೆ ಗೌರ್ಮೆಂಟ್ನವ್ರು ಇಟ್ಟು ಬೀಜ ಗೊಬ್ಬರ, ಹೋದ ಸಲ ಒಂದು ಒಂದು ಚೀಲ ಗೊಬ್ರಕ್ಕೆ ಏನೈತಿ ರೇಟ್ ಹನ್ನೊಂದು ನೂರು ರೂಪಾಯಿ ಇತ್ತು. ಈ ವರ್ಷ ಹನ್ನೆರಡು ನೂರ ಐವತ್ತು ರೂಪಾಯಿ ಮಾಡ್ಯಾರ. ಹೀಗಾದ್ರೆ ರೈತ ಹ್ಯಾಂಗೆ ಮುಂದೆ ಬರ್ತಾನೆ? ದೊಡ್ಡ ಮಾತಿನಾಗ ವೇದಾಂತ ಹೇಳ್ತಾರ, ರೈತನೇ ದೇಶದ ಬೆನ್ನೆಲುಬು ಅಂತಂದೇಳಿ. ಯಾವ ರೈತಗೆ ಯಾವ ಗ್ರಾಮ ಸರ್ಕಾರ ಏನು ಮಾಡೈತಿ, ಏನು ಮಾಡೈತಿ ಹೇಳಂತ ಅವ್ರು. ನಮ್ಮ ಹೆಸರು ಶರಣಯ್ಯ ಶೇಖಯ್ಯ ಕೂಡ್ಲಪ್ಪನವ್ರು.
ಹೋದ ವರ್ಷನೂ ಅಖಂಡ ಬರಗಾಲ, ಯಾವ ರೈತರಿಗೂ ಏನು <clears throat> peak ಬರಲಿಲ್ಲ. ಈ ವರ್ಷನ ಆಟಕಾಟ ಮಳೆ ಆಗೈತಿ. ಬಿತ್ತಬೇಕಂದ್ರ ಬೀಜ ಎಲ್ಲ ದುಬಾರಿ ಆಗ್ಯಾವು. ಹೋದ ಸಲ ನಾಲ್ಕುನೂರು ರೂಪಾಯಿ ಇದ್ದಿದ್ದು ಈ ಸಾರಿ ಎಂಟ್ನೂರ ಐದು ರೂಪಾಯಿ ಆಗೈತಿ. ಬೀಜ ಹ್ಯಾ ಬಿತ್ತಬೇಕು ಅನ್ನೋದು. ಅದು ಸ್ವಲ್ಪ ಮಳೆ, ಅಲ್ಪ ಸ್ವಲ್ಪ ಮಳೆ ಆಗೈತಿ, ಅದು ದಿಬ್ ದಿಬ್ಬೆಲ್ಲ ಕರ್ಲೈತಿ. ಅಂದ್ರೆ ಭಾಳ ರೈತರಿಗಂತ್ರ ಭಾಳ ತೊಂದರೆ ಆಗೈತ್ರಿ. ಏನು ಒಟ್ನಲ್ಲಿ ಯಾರೋ ಗ್ಯಾರಂಟಿ ಕೊಟ್ಟು ರೈತ ಮೇನ್ ಇರ್ತಕ್ಕಂಥ ರೈತಗ ಗ್ಯಾರಂಟಿ ಇರ್ಲಾರ್ದಂಗ ಆಗೈತಿ. ಮಳಿನೂ ಇಲ್ಲ, ಭಾಳ ಕಷ್ಟ ಅಂತ್ರ ಆಗೈತ್ರಿ ಈ ವರ್ಷ. ವೀರಣ್ಣ.